ಪ್ರಪಂಚದಲ್ಲಿ ಯಾವುದೇ ಪ್ರಧಾನಮಂತ್ರಿ ಇದ್ರೆ ನರೇಂದ್ರ ಮೋದಿ ಸಾಹೇಬ್ರಷ್ಟು ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಕಳೆದ 10 ವರ್ಷದಿಂದ ಈ ದೇಶದ ರೈತರಿಗೆ, ಯುವಕರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಯಾರಾದ್ರೆ ಅದು ನರೇಂದ್ರ ಮೋದಿ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ನರೇಂದ್ರ ಮೋದಿ ಸಾಹೇಬರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನನಗೆ ಕೇವಲ 100 ದಿನ ಕಾಲಾವಕಾಶ ಕೊಡಿ, ಹೊರದೇಶದಲ್ಲಿರ್ತಕ್ಕಂಥ ಕಪ್ಪನ್ನು ತಂದು ಇಡೀ ಭಾರತ ದೇಶದ 140 ಕೋಟಿ ಜನರ ಬಡವರ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಹಾಕಿದ ದುಡ್ಡು? ಹಾಕಿದ ದುಡ್ಡು? ಅದಕ್ಕೆ ನಾವೇನ್ ಮಾಡ್ಬೇಕು? ಬಿಜೆಪಿ ಅವರು ಬಂದ್ರೆ ಒಳಗೆ ಕರ್ಕೊಳ್ಳಿ, ಸನ್ಮಾನ ಮಾಡ್ರಿ, ಗೌರವ ಮಾಡ್ರಿ, ಕೈಯಲ್ಲಿ ಪಾಸ್ಬುಕ್ ಇಟ್ಕೊಳ್ಳಿ. ಏನ್ ಇಟ್ಕೋಬೇಕು? ಏನ್ ಇಟ್ಕೋಬೇಕು? ಕೈಯಲ್ಲಿ ಪಾಸ್ಬುಕ್ ಇಟ್ಕೊಂಡು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ನೀವು 15 ಲಕ್ಷ ರೂಪಾಯಿ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ರೆ ಮಾತ್ರ ಓಟ್ ಕೇಳಬೇಕಂದ್ರೆ ಓಟ್ ಕೊಡಂಗಿಲ್ಲ ಅಂತ ಈ ಸಂದರ್ಭ ಕೇಳಬೇಕು. ಹೇಳೋದು. ಮೊದಲನೇ ಮಾತು ಕೊಟ್ಟಿರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಇವತ್ತು ಮರ್ತ್ಬಿಟ್ಟಿದ್ದಾರೆ. ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀವಿ, ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ, ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ 2 ಕೋಟಿ ಯುವಕರಿಗೆ ಕೆಲಸ ಕೊಡ್ತೀವಿ, 10 ವರ್ಷದಲ್ಲಿ 20 ಕೋಟಿ ಕೆಲಸ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಇವತ್ತು ಅದರ ಬಗ್ಗೆ ಮಾತನಾಡ್ತಾ ಇಲ್ಲ. ಯಾವ ನರೇಂದ್ರ ಮೋದಿ ಸಾಹೇಬರು ಹೇಳ್ತಾ ಇದ್ರು, ಅಧಿಕಾರಕ್ಕೆ ಬಂದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ನದಿಗಳನ್ನ ಜೋಡಣೆ ಮಾಡ್ತೀವಿ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾರ. ನರೇಂದ್ರ ಮೋದಿ ಅವರು 100 ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀನಿ, ಎಲ್ಲರಿಗೂ ಹೆಚ್ಚಾಗಿ ದೇಶದಲ್ಲಿ ಬುಲೆಟ್ ಟ್ರೈನ್ಗಳನ್ನ ಬಿಡ್ತೀವಿ ಅಂತ ಹೇಳಿದ್ರು. ಯಾರು ಹೇಳಿದ್ರು? ಯಾರು ಹೇಳಿದ್ರು ಇವೆಲ್ಲ? ಇವತ್ತು ನರೇಂದ್ರ ಮೋದಿ ಸಾಹೇಬರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಚರ್ಚೆ ಮಾಡ್ತಿರೋ ನಾಲ್ಕೇ ವಿಷಯ: ಪಾಕಿಸ್ತಾನ, ಮುಸಲ್ಮಾನ, ತಾಲಿಬಾನ, ರಾಮ ಮಂದಿರ. 10 ವರ್ಷದ ಅವಧಿಯಲ್ಲಿ ಇದು ಈ ಭಾಗದಲ್ಲಿ ವಿಶೇಷವಾಗಿ ಈ ದೇಶದ ಜನರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಇದು 10 ವರ್ಷದ ಅವಧಿಯಲ್ಲಿ ಇವತ್ತು ಕೂಡ ನರೇಂದ್ರ ಮೋದಿ ಅವರು ಹಿಂದೂ ಸಮಾಜ ಬಹಳ ಕಷ್ಟದಲ್ಲಿದೆ, ಹಿಂದೂ ಸಮಾಜ ತೊಂದರೆ ಇದೆ ಅಂತ ಹೇಳ್ತಾ ಇದ್ದಾರೆ. 10 ವರ್ಷ ಇವರೇ ಪ್ರಧಾನಮಂತ್ರಿ ಆಗಿ ಇನ್ನಾದ್ರೂ ಕೂಡ ಹಿಂದೂ ಸಮಾಜ ತೊಂದರೆ ಇದೆ, ಕತ್ತಲಲ್ಲಿದ್ರೆ ದಯಮಾಡಿ ನೀವು ಮುಂಬರ್ತಕ್ಕ ದಿನಗಳಲ್ಲಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ದೇಶದ ಹಿಂದೂ ಸಮಾಜರು, ಮುಸ್ಲಿಂ, ಸಿಖ್, ಇಸಾಯಿ, ಕ್ರೈಸ್ತರು ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳ ಖಂಡಿತ ಬದುಕಿ ಅಂತ ಸಂದರ್ಭ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಇವರಿಗೆ ಚುನಾವಣೆ ಬಂದ ಸಂದರ್ಭದಲ್ಲಿ ನರೇಂದ್ರ ಮೋದಿ ಸಾಹೇಬರು ಮೊದಲನೇ ಪ್ರಶ್ನೆ ಇದೆ ಬಿಜೆಪಿ ಅವರಿಗೆ. 1947ನೇ ಇಸ್ವಿಯಿಂದ 2014ನೇ ಇಸ್ವಿವರೆಗೆ 14 ಪ್ರಧಾನಮಂತ್ರಿಗಳು, ದೇಶದ ಸಾಲ 55 ಲಕ್ಷ ಕೋಟಿ. ಇವತ್ತು 2014ನೇ ಇಸ್ವಿಯಿಂದ ಇವತ್ತು 2024ನೇ ಇಸ್ವಿವರೆಗೆ ಪ್ರಧಾನಮಂತ್ರಿ ಒಬ್ಬೇ ಒಬ್ಬ ಪ್ರಧಾನಮಂತ್ರಿ, ದೇಶದ ಸಾಲ 183 ಲಕ್ಷ ಕೋಟಿ. ಯಾರು ಕೇಳುವ ಪ್ರಶ್ನೆ? ಮಾಧ್ಯಮದಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೆಯಲಿಲ್ಲ. ಇವತ್ತು ವಿಶೇಷವಾಗಿ 2004ನೇ ಇಸ್ವಿಯಿಂದ 2014ನೇ ಇಸ್ವಿವರೆಗೆ ನಾವು ಪೆಟ್ರೋಲ್ ಆಯಿಲ್ ಬ್ಯಾರಲ್ ಖರೀದಿ ಮಾಡಿರ್ತಕ್ಕಂಥದ್ದು ಒಂದು ಬ್ಯಾರಲ್ಗೆ $103 ಖರೀದಿ ಮಾಡಿದ್ವಿ. ಇವರು ಕಳೆದ 10 ವರ್ಷದಲ್ಲಿ $63 ಖರೀದಿ ಮಾಡಿದ್ದಾರೆ. ಮನಮೋಹನ್ ಸಿಂಗ್ ಅವರು 90,000 ಕೋಟಿ ಸಬ್ಸಿಡಿಯನ್ನು ಕೊಟ್ಟು ನಮಗೆ 55 ರೂಪಾಯಿಗೆ 60 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಟ್ಟರು. ಇವತ್ತು 1947 ಇಸ್ವಿಯಿಂದ 2014 ಇಸ್ವಿವರೆಗೆ ಪೆಟ್ರೋಲ್ ಡೀಸೆಲ್ ಎಷ್ಟಿತ್ತು? 55ರಿಂದ 60 ರೂಪಾಯಿ ಇತ್ತು. ಇವತ್ತು ಎಷ್ಟಾಗಿದೆ? ಎಷ್ಟಾಗಿದೆ? ಇದ್ರ ಬಗ್ಗೆ ನರೇಂದ್ರ ಮೋದಿ ಸಾಹೇಬ್ರಿಗೆ ಕೇಳಬೇಕ ಬೇಡ? ನಾವು $40 ಕಮ್ಮಿ ಖರೀದಿ ಮಾಡ್ತಾ ಇದ್ದಾರೆ. ಸಬ್ಸಿಡಿ ಕೇವಲ 7,000 ಕೋಟಿ ಕೊಡ್ತಾ ಇದ್ದಾರೆ. ಸಬ್ಸಿಡಿ ಜಾಸ್ತಿ ಕೊಟ್ರೆ ರಿಲಯನ್ಸ್ ಬಂಕ್ ನಿಂತೋಗುತ್ತೆ. ಯಾರು? ಬಿಜೆಪಿ ಮುಖಂಡರು, ಬಿಜೆಪಿ ಕಾರ್ಯಕರ್ತರು ದಯಮಾಡಿ ನರೇಂದ್ರ ಮೋದಿ ಸಾಹೇಬ್ರಿಗೆ ಕೇಳಿ, ಯಾಕೆ ಕಾಂಗ್ರೆಸ್ ಸರ್ಕಾರ $103 ಖರೀದಿ ಮಾಡಿ 55 ರೂಪಾಯಿಗೆ 60 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಡ್ತಾ ಇದ್ರು, ನೀವು $63 ಖರೀದಿ ಮಾಡಿ. ಓಕೆ ಓಕೆ, ನೀವ್ ಯಾಕೆ $63 ಖರೀದಿ ಮಾಡಿ ನಿಮಗೆ ಯಾಕೆ 55 ರೂಪಾಯಿ 60 ರೂಪಾಯಿ ಕೊಡಕ್ ಆಗ್ತಾ ಇಲ್ಲ ಅಂತಂದ್ರೆ ಸಬ್ಸಿಡಿ ಕಮ್ಮಿ ಕೊಡ್ತಾ ಇದ್ದಾರೆ. ಏನ್ ಕೊಡ್ತಾ ಇದ್ದಾರೆ? ಸಬ್ಸಿಡಿ ಕಮ್ಮಿ ಕೊಟ್ರೆ ಅಂಬಾನಿ ಬದುಕ್ತಾನೆ. ಇವತ್ತು ಅಂಬಾನಿ ಬಂಕುಗಳು ನಮ್ಮ ಭಾರತ್ ಪೆಟ್ರೋಲಿಯಂ ಬಂಕಿನ 1 ರೂಪಾಯಿ ಕಮ್ಮಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಮೊದಲನೇ ಪ್ರಶ್ನೆ ಬಿಜೆಪಿ ಮುಖಂಡರು ನಿಮ್ಮ ಮುಖಂಡರಿಗೆ ಕೇಳೋದು ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ 2014 ಇಸ್ವಿಯಲ್ಲಿ ಒಂದ್ ತೊಲೆ ಬಂಗಾರ ಎಷ್ಟಿತ್ತು? ಎಷ್ಟಿತ್ತಮ್ಮ? 27,000 ಇತ್ತು. ಇವತ್ತೆಷ್ಟಿದೆ? ಇವತ್ತೆಷ್ಟಿದೆ? 58 ರೂಪಾಯಿ ಒಂದು ಡಾಲರ್ ಇತ್ತು. ಇವತ್ತೆಷ್ಟಿದೆ? ಎಷ್ಟಿದೆ? 84 ರೂಪಾಯಿ ಇದೆ. ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ಹೇಳ್ತಾ ಇದ್ರು, ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ್ಬಿಟ್ರೆ ಡಾಲರ್ನ 20 ರೂಪಾಯಿನಲ್ಲಿ 30 ರೂಪಾಯಿನಲ್ಲಿ ಖರೀದಿ ಮಾಡ್ತೀವಿ ಅಂತ ಹೇಳ್ತಿದ್ರು. ಇವತ್ತು 1947 ಇಸ್ವಿಯಿಂದ 2014 ಇಸ್ವಿಗೆ ನಾವು 58 ರೂಪಾಯಿ ತಂದಿದ್ದೀವಿ ಒಂದು ಡಾಲರ್. ಕೇವಲ 10 ವರ್ಷ ಅವಧಿಯಲ್ಲಿ 58 ರೂಪಾಯಿ ಇರ್ತಕ್ಕಂಥದ್ದನ್ನ 84 ರೂಪಾಯಿ ಹೋಗ್ತದೆ. ಅದಕ್ಕೆ ನರೇಂದ್ರ ಮೋದಿ ಸಾಹೇಬರಿಗೆ ಈ ಪ್ರಶ್ನೆಗಳು ಕೇಳ್ತಕ್ಕಂಥದ್ದು ಆಗ್ಬೇಕು. ಇವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಮಾಧ್ಯಮದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಲ್ಲ. ಚರ್ಚೆ ಆಗ್ತಕ್ಕಂಥದ್ದು ಏನಂತಂದ್ರೆ, ವಿಶ್ವಗುರು ನರೇಂದ್ರ ಮೋದಿ ಅವರು ಬೇರೆ ದೇಶದಲ್ಲಿ ನಮ್ಮ ದೇಶ ಬಹಳ ಹೆಸರು ಮಾಡಿದೆ, ಬೇರೆ ಹೊರ ದೇಶದಲ್ಲಿ ಹೆಸರು ಮಾಡಿದೆ ಅಂತ ಹೇಳಿ ಸುಳ್ಳು ವಾತಾವರಣ ಸೃಷ್ಟಿ ಮಾಡಿ ನಮ್ಮ ಮತವನ್ನು ಕೇಳ್ತಾ ಇದ್ದಾರೆ. ಎರಡನೇ ಪ್ರಶ್ನೆ, ಯಾವ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದ್ದ ಸಂದರ್ಭದಲ್ಲಿ ನಾವು 72,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ವಿ. ಇಲ್ಲಿ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು 8,500 ಕೋಟಿ ಸಾಲ ಮನ್ನಾ ಮಾಡಿದ್ರು. ಎಲ್ಲರಿಗಿಂತ ಹೆಚ್ಚಾಗಿ ದಯಮಾಡಿ ಬಿಜೆಪಿ ಕೇಳಿ, ನಾವು ಯಾವ 2014ನೇ ಇಸ್ವಿನಲ್ಲಿ ಇರ್ತಕ್ಕಂಥ 90 ರೂಪಾಯಿ ಎಣ್ಣೆ ಇವತ್ತು ಎಷ್ಟಾಗಿದೆ? ಎಷ್ಟಾಗಿದೆ? 90 ರೂಪಾಯಿ ಇರ್ತಕ್ಕಂಥ ಎಣ್ಣೆ ಇವತ್ತು 200 ರೂಪಾಯಿ ಆಗಿದೆ. 30 ರೂಪಾಯಿ ಇರ್ತಕ್ಕಂಥ ಹಾಲು 54 ರೂಪಾಯಿ ಆಗಿದೆ. 400 ರೂಪಾಯಿ ಇರ್ತಕ್ಕಂಥ ಗ್ಯಾಸು ಎಷ್ಟಾಗಿದೆ? ನಿಮಗೆ ಕರ್ಪೂರ, ಕಡ್ಡಿ, ಮೆಣಸಿನಕಾಯಿ, ನೀವು ಏಲಕ್ಕಿ, ನೀವು ಅರಿಶಿನ, ಕುಂಕುಮ ಎಲ್ಲರ ಮೇಲೆ GST ಇದೆ. ನೀವು ಸುಡುಗಾಡಿ ಹೆಣಕ್ಕೆ ಹೋಗಿ ಒಂದು ತೆಂಗಿನಕಾಯಿ ಹೊಡೆದ್ರು ಕೂಡ GST ಇದೆ. ಇವತ್ತು GST ಮುಖಾಂತರ ಈ ದೇಶದ ಆದಾಯ 45 ಲಕ್ಷ ಕೋಟಿ ಇದೆ. ಎಷ್ಟಿದೆ? ದೇಶದ ಆದಾಯ 45 ಲಕ್ಷ ಕೋಟಿ ಇದೆ. ಆದ್ರೆ ನರೇಂದ್ರ ಮೋದಿ ಅವರು 16 ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಮಾಡ್ತಾರೆ. ಎಷ್ಟು ಮಾಡಿದ್ದಾರೆ? ಬಿಜೆಪಿ ಮುಖಂಡ್ರೆ, ದಯಮಾಡಿ ನೀವು ನರೇಂದ್ರ ಮೋದಿ ಸಾಹೇಬ್ರು ಕೇಳಿ, ಏನ್ ಸರ್ ನೀವು 16 ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಮಾಡಿದಿರಿ, ರೈತರು ಯಾಕೆ ಮಾಡಿಲ್ಲ? ಕೇಳ್ಬೇಕ ಮಾಡಿ ಪ್ರಶ್ನೆ ಕೇಳ್ಬೇಕ ಬೇಡ? ಅದಕ್ಕೆಲ್ಲ ಜೋರ ಕೈ ಎತ್ತಿ, ಎಲ್ಲರೂ ಕೈ ಎತ್ತಿ. ಈ ದುಡ್ಡು ಬಿಜೆಪಿ ಮನೆ ದುಡ್ಡಲ್ಲ. ಯಾವ ದುಡ್ಡಿದು? ಯಾವ ದುಡ್ಡಿದು? ಈ ದೇಶದ ಬಡವರು, ಕೂಲಿ ಕಾರ್ಮಿಕರು, ರೈತರ ದುಡ್ಡು. 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಗೆ ನೀವೆಲ್ಲರೂ ತಕ್ಕ ಪಾಠವನ್ನು ಕಲಿಸಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ನರೇಂದ್ರ ಮೋದಿ ಸಾಹೇಬರು 2016ನೇ ಇಸ್ವಿನಲ್ಲಿ ರಾತ್ರೋರಾತ್ರಿ ಬಂದು, मेरे प्यारे देशवासियों, मुझे 50 दिन का मोहलत दे दीजिए, यदि मेरे से कोई गलती निकल गई, यदि मेरे से कोई गलत इरादा निकल गया, इस देश को सजा देने के लिए रेडी है, मैं वो सजा भुगतने के लिए रेडी हूं ಅಂತ ಹೇಳಿದ್ರು. ಯಾರು ಹೇಳಿದ್ರು? ಅಂದ್ರೆ ಅರ್ಥ, ನನಗೆ ಕೇವಲ 50 ದಿನ ಕಾಲಾವಕಾಶ ಕೊಡಿ, ನನ್ನಿಂದ ಏನಾದ್ರು ತಪ್ಪಾದ್ರೆ ಈ ದೇಶದ.
ಜನತೆ ಏನು ಶಿಕ್ಷೆಯನ್ನು ಕೊಡ್ತಾರೆ, ಆ ಶಿಕ್ಷೆಯನ್ನು ಅನುಭವಿಸ್ಲಿಕ್ಕೆ ರೆಡಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ. ಯಾಕೆ ಹೇಳ್ತಾರೆ ಅಂತಂದ್ರೆ, 15,50,000 ಕೋಟಿ ನೋಟ್ನಲ್ಲಿ 3 ಲಕ್ಷ ಕೋಟಿ ನೋಟು ಕಪ್ಪಣ ಇದೆ ಅಂತ ಹೇಳಿರ್ತಕ್ಕಂಥದ್ದು ಯಾರು? ಯಾರು? ನಾವು ಕೇಳಬೇಕು ಬೇಡ ಪ್ರಶ್ನೆ? ಕೇಳಬೇಕು ಬೇಡ? 3 ಲಕ್ಷ ಕೋಟಿ ಕಹಾ ಹೈ ಮೋದಿ ಸಾಹೇಬ್? 3 ಲಕ್ಷ ಕೋಟಿ ಕಪ್ಪಣ ಸಂಪೂರ್ಣ ಬ್ಯಾಂಕ್ ಹೋಯ್ತು. ಬ್ಯಾಂಕ್ ಹೋಗಿ ಯಾರಿಗೆ ಅನುಕೂಲ ಆಯ್ತು? ಯಾರಿಗೆ ಅನುಕೂಲ ಆಯ್ತು? ಈ ದೇಶದ ಬಡವರಿಗೆ, ರೈತರಿಗೆ, ಯುವಕರಿಗೆ 1 ರೂಪಾಯಿ ಅನುಕೂಲ ಆಗಿಲ್ಲ. ಅನುಕೂಲ ಆಗಿದ್ರೆ ಕೇವಲ ಉದ್ಯಮಿದಾರರು ಮಾತ್ರ ಅನುಕೂಲ ಆಗಿದೆ. 25 ಉದ್ಯಮಿದಾರರು ಈ ದೇಶ ಬಿಟ್ಟು ಓಡೋಗಿದ್ದಾರೆ. ಎಷ್ಟು? 25 ಉದ್ಯಮೆದಾರರು ದೇಶ ಬಿಟ್ಟು ಓಡೋಗಿದ್ರೆ ಲುಕ್ಔಟ್ ಸರ್ಕಲ್ ನೋಟಿಸ್ ಅಂತ ಹೇಳ್ತೀವಿ. ಒಬ್ಬರಿಗೂ ಲುಕ್ಔಟ್ ಸರ್ಕಲ್ ನೋಟಿಸ್ ಕೊಟ್ಟಿಲ್ಲ. 25 ಉದ್ಯಮೆದಾರರು ಸುಮಾರು 50,000 ಕೋಟಿ ಟೋಪಿ ಹಾಕಿ, ಅದರಲ್ಲಿ 12 ಜನ ಗುಜರಾತಿಗಳು. ಯಾರು? ಯಾರು 12 ಜನ? ಮೋದಿ ಸಾಹೇಬ್ರೆ, ನಿಮ್ಮ ರಾಜ್ಯದವರೇ ದೇಶದ ಬಡ ಜನತೆ ದುಡ್ಡು 50,000 ಕೋಟಿ ಟೋಪಿ ಹಾಕಿ ಈ ದೇಶವನ್ನು ಬಿಟ್ಟು ಹೋಗಿದ್ದಾರೆ. ನೀವೇನು 70 ವರ್ಷದ ನಮಗೆ ಅಕೌಂಟ್ ಅನ್ನು ಕೇಳ್ತೀರಿ. ಮೋದಿ ಸಾಹೇಬ್ರಿನ ಹುಟ್ಟಿದ್ದಿಲ್ಲ, ಈ ದೇಶ ಸ್ವಾತಂತ್ರ್ಯ ಕಾಂಗ್ರೆಸ್ ತಂದು ಕೊಡ್ತು. ಮೋದಿ ಸಾಹೇಬರು ಹುಟ್ಟಿರ್ತಕ್ಕಂಥದ್ದು 1950ನೇ ಇಸ್ವಿ. ಕಿಮ್ಮ ರತ್ನಾಕರ್ ಸಾಹೇಬ್ರು ಇಲ್ಲೇ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ 2 ವರ್ಷ 11 ತಿಂಗಳು 17 ದಿನ ತಗೊಂಡು ಈ ದೇಶದ ಸಂವಿಧಾನ ರಚನೆ ಆಯ್ತು. ಕೂಸಾಗಿದ್ರು ನರೇಂದ್ರ ಮೋದಿ ಸಾಹೇಬರು, ಪೊಟ್ಲಾಗಿನ ಕೂಸಾಗಿದ್ರು. ಈ ದೇಶದ ಸಂವಿಧಾನ ಪ್ರಾರಂಭ ಆಯ್ತು. ಯಾವ ನರೇಂದ್ರ ಮೋದಿ ಸಾಹೇಬರು ನಿಂದ್ರ ಸಹ ಗಾಡಿಗೆ ಸ್ಟುಪಿಡ್ ಫೆಲೋ ಆಫ್ ಮಾಡ್ಕೊಳಪ್ಪ. ಸುನಾದಿ ಥೋಡಾ ಕೈ को झगड़ा कर रहे. ಯಾವ ನರೇಂದ್ರ ಮೋದಿ ಸಾಹೇಬರು 15 ವರ್ಷ ಆಗಿತ್ತು. ಜವಾಹರ್ಲಾಲ್ ನೆಹರು ಅವರು ಮೊದಲನೇ 5 ಇಯರ್ ಪ್ಲಾನ್, ಎರಡನೇ 5 ಇಯರ್ ಪ್ಲಾನ್, ಮೂರನೇ 5 ಇಯರ್ ಪ್ಲಾನ್ ಮುಗಿಸಿ 777 ಡ್ಯಾಮ್ಗಳು ಈ ಭಾರತ ದೇಶದ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡಿದಂತ ಸಂದರ್ಭ ಕೇಳಿ ಬಯಸ್ತೇನೆ. 70 साल का हिसाब मांग रहे हो आप मोदी जी, हम हिसाब दे रहे हैं. 70 ವರ್ಷದ ಅವಧಿಯಲ್ಲಿ ವಿಶೇಷವಾಗಿ 1969ನೇ ಇಸ್ವಿ ಮೋದಿ ಸಾಹೇಬ್ರಿಗೆ 19 ವರ್ಷ. ಎಷ್ಟು? ಸಿಗರಿ ಮೀಸಿ ಬಂದಿದ್ದು ಮೋದಿ ಸಾಹೇಬ್ರಿಗೆ. ಏನ್ ಬಂದಿದ್ದು? ಸಿಗರಿ ಮೀಸಿ ಬಂದಾಗ ಇಂದಿರಾ ಗಾಂಧಿ ಅವರು ಇಡೀ ದೇಶದ ಬಡವರಿಗೆ ಅನುಕೂಲ ಆಗಿದೆ ಅಂತ ಹೇಳಿ 16 ಬ್ಯಾಂಕು ರಾತ್ರೋರಾತ್ರಿ ರಾಷ್ಟ್ರೀಕರಣ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಇದೆ, ಅದು ಇಂದಿರಾ ಗಾಂಧಿ ಅವರು.
ಮೋದಿ ಸಾಹೇಬ್ರಿಗೆ 21 ವರ್ಷ, 1971 ಪಾಕಿಸ್ತಾನ ಜೊತೆ ಯುದ್ಧ ಮಾಡಿ 90 ಪಾಕಿಸ್ತಾನ ಸೈನಿಕರನ್ನ ಮೊಣಕಾಲ ಮೇಲೆ ಘುಟ್ನೆ ಟೇಕ್ ಮಾಡಿರ್ತಕ್ಕಂಥ ಯಾವುದೇ ದೇಶ ಇದ್ರೆ ಅದು ನಮ್ಮ ದೇಶ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆರ್ಯಭಟ್ಟ ಅವರು ಮೊದಲನೇ ಸ್ಯಾಟಲೈಟ್ ಪ್ರಾರಂಭ ಮಾಡಿದ್ರು. 20 ಪಾಯಿಂಟ್ ಪ್ರೋಗ್ರಾಮ್ ಮಾಡಿದ್ವಿ. Abolition of labour bonded labour act ನ ಪ್ರಾರಂಭ ಮಾಡಿದ್ವಿ. ಇಂಡಸ್ಟ್ರಿ ಪಾಲಿಸಿ ಮಾಡಿದ್ವಿ. 1947 ಇಸ್ವಿಯಲ್ಲಿ ಸ್ವಾತಂತ್ರ್ಯ ಸಿಕ್ಕಾಗ ಈ ದೇಶದಲ್ಲಿ ಕಾಲಕ್ಕೆ ಚಪ್ಪಲಿ ಇರಲಿಲ್ಲ, ಸೂಜಿ ಮಾಡೋ ಇಂಡಸ್ಟ್ರಿ ಇರಲಿಲ್ಲ, ಸ್ಕೂಲ್ ಇರಲಿಲ್ಲ, ಆಸ್ಪತ್ರೆ ಇರಲಿಲ್ಲ, ಕರೆಂಟ್ ಇರಲಿಲ್ಲ, ಫೋನ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ. ಈ ದೇಶದ ವ್ಯವಸ್ಥೆ ಏನಿರಲಿಲ್ಲ. ಈ ದೇಶದ ಆದಾಯ ಕೇವಲ 190 ಕೋಟಿ ಇತ್ತು. ಎಷ್ಟಿತ್ತು? 190 ಕೋಟಿ 1947 ಇಸ್ವಿ. 2014 ಇಸ್ವಿನಲ್ಲಿ 2,20,000 ಕೋಟಿ. ಎಷ್ಟು? ಇದು ನಮ್ಮ ಹಿಸಾಬ್ ಮೋದಿ ಸಾಹೇಬ್ರಿಗೆ. ಈ ಪುಣ್ಯಾತ್ಮರು 2,20,000 ಕೋಟಿ ವಹಿವಾಟನ್ನು ಕೊಟ್ಟಿರ್ತಕ್ಕಂಥದಕ್ಕೆ ಇವತ್ತು ಇವರು 183 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಯಾರು ತೀರಿಸ್ಬೇಕಿದ್ರು? ಬಡವ್ರ ದುಡ್ಡು ಮೋದಿ ತೀರಿಸ್ತಾರೆ. ದುಡ್ಡು ಯಾರು ತೀರಿಸ್ತಾರೆ? ಅದಕ್ಕೆ ದಯಮಾಡಿ ಬಂಧುಗಳೇ, ಮೋದಿ ಸಾಹೇಬ್ರ ಹತ್ರ ಏನು ಉಳಿದೇ ಇಲ್ಲ ಬಣ್ಣ. ಬಿಜೆಪಿ ಮುಖಂಡರು ಮೋದಿ ಸಾಹೇಬ್ರು ಇವತ್ತು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮಂಗಳಸೂತ್ರವನ್ನು ಮಾರ್ತೀವಿ ಅಂತ ಹೇಳಿ. ಈ ದೇಶದ ಪ್ರಧಾನಮಂತ್ರಿ ಒಂದು ಗೌರವ ಇಟ್ಕೋಬೇಕು. ಈ ತರ ಮಾತನ್ನ ಮಾತನಾಡಕ್ ಹೋಗ್ಬೇಡ್ರಿ. ಈ ದೇಶದಲ್ಲಿ ನಮ್ಮ ತಂದೆ, ನಮ್ಮ ತಾಯಿ, ವಿಶೇಷವಾಗಿ ನಮ್ಮ ಅಜ್ಜಂದ್ರು, ನಮ್ಮ ಅಕ್ಕ ತಂಗಿಯಂದ್ರು, ನಿಮ್ದು ಏನು ಬೇಕಾಗಿಲ್ಲ. ಅವರ ತಾಯಿಯನ್ನ ಅವರು ಹೆಂಗೆ ಉಳಿಸ್ಕೋಬೇಕು ಅಂತ ಹೇಳಿ ದೇವರು ಅವರಿಗೆ ಶಕ್ತಿ ಕೊಟ್ಟಿದ್ದಾರೆ. ನಿಮ್ಮ ಆಶೀರ್ವಾದ ಅವ್ರಿಗೆ ಬೇಕಾಗಿಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೇವಲ ಓಟಿಗಾಗಿ ನರೇಂದ್ರ ಮೋದಿ ಅವರು ಇವತ್ತೆರಡು ಬಿಜೆಪಿ ಎರಡು ಪ್ರಮುಖ ಕೆಲಸಗಳು 10 ವರ್ಷದಲ್ಲಾಗಿದೆ ಅಂತ ಹೇಳಿ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಪ್ರಪಂಚದಲ್ಲಿ R&Dಗೆ, ಸೈನ್ಸ್ಗೆ, ಇನ್ವೆಸ್ಟ್ಮೆಂಟ್ ಆಫ್ ಹೊಸ ರಿಸರ್ಚ್ಗೆ ಸೊನ್ನೆ ದುಡ್ಡು ಕೊಟ್ಟಾರೆ. ಯಾರು? 6,500 ಕೋಟಿ ಸ್ವಂತ ದುಡ್ಡು ಪಬ್ಲಿಸಿಟಿ ಖರ್ಚು ಮಾಡ್ಯಾರ. ಆದ್ರೆ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ನಾವು ಇದೀವಿ. ಯಾವ್ದು ಗೊತ್ತಾ? ಬೀಫ್ ಎಕ್ಸ್ಪೋರ್ಟ್ ನಲ್ಲಿ. ಎದುರಾಗಿದ್ದೀವಿ, ಎದುರಾಗಿದ್ದೀವಿ, ಎದುರಾಗಿದ್ದೀವಿ. ದಯಮಾಡಿ ಬಿಜೆಪಿಯ ಮುಖಂಡರುಗಳು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎದೆ ತಟ್ಕೊಂಡು ಹೇಳ್ಬೇಕು ನೀವು, ಗೋಹತ್ಯ, ಗೋಹತ್ಯ, ಗೋಹತ್ಯ. ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಭಾರತ ಸರ್ಕಾರ ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ಎರಡನೇ ಸ್ಥಾನದಲ್ಲಿದೆ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಇವತ್ತು ಸೊನ್ನೆ ಇನ್ವೆಸ್ಟ್ಮೆಂಟ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಗೆ, ಹೊಸ ಇನೋವೇಷನ್ ಗೆ ಸೊನ್ನೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥ ಏಕೈಕ ದೇಶ, ಏಕೈಕ ಪ್ರಧಾನಮಂತ್ರಿ ಇದ್ರೆ ಅದು ನಮ್ಮ ಪ್ರಧಾನಮಂತ್ರಿ. ಯಾವ ಪ್ರಧಾನಮಂತ್ರಿ ಅವರು 30,000 ಕೋಟಿ ದುಡ್ಡು, ಎಷ್ಟು?
30,000 ಕೋಟಿ ದುಡ್ಡು ಪ್ರಧಾನಮಂತ್ರಿ ರಿಲೀಫ್ ಫಂಡ್ ಅಂತ ತಗೊಂಡಿದ್ದಾರೆ. ಯಾವಾಗ ತಗೊಂಡ್ರು ಗೊತ್ತಾ? ಕೋವಿಡ್ ಸಂದರ್ಭದಲ್ಲಿ ತಗೊಂಡ್ರು. ಆ 30,000 ಕೋಟಿಯಲ್ಲಿ 3,000 ಕೋಟಿ ಸ್ವಂತ ದುಡ್ಡು ಅದನ್ನ ಕೊಟ್ಟು ಅವ್ರ ಹೆಸರ ಮೇಲೆ ಗುಜರಾತ್ ಸ್ಟೇಡಿಯಂ ಮಾಡ್ಕೊಂಡ್ರ ಪುಣ್ಯಾತ್ಮ. ಏನ್ ಮಾಡ್ಕೊಂಡ್ರ? ಒಂದ್ ಆಸ್ಪತ್ರೆ ಕಟ್ಸಲಿಲ್ಲ, ಒಂದು ಯೂನಿವರ್ಸಿಟಿ ಇಲ್ಲ, ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಅಮೆರಿಕದವ್ರು ಹೇಳ್ತಾರೆ, ಭಾರತ್ ದೇಶ ಮೇ ಹರ್ ದಿನ್ ಮೇ ಏಕ್ ಟಿಂಕರಿಂಗ್ ಯೂನಿವರ್ಸಿಟಿ ಬನ್ ರही है, ಹರ್ ಹಫ್ತಾ ಏಕ್ IIT ಬನ್ ರಹಾ ಹೈ. ಈ ತರ ಸುಳ್ಳು ಹೇಳಿ ಸುಳ್ಳು ಹೇಳಿ ಹೊರದೇಶದ ಸುಳ್ಳು ಹೇಳಿ ಮಾಧ್ಯಮ ಮುಖಾಂತರ ಗಿಸ್ಕೊಂಡು ಈ ದೇಶದ ಪರಿಸ್ಥಿತಿ ಇವತ್ತು ಅರಾಜಕತೆ ಇದೆ. ಯಾವ ಅದಾನಿ ಬಗ್ಗೆ ಇವತ್ತು ನರೇಂದ್ರ ಮೋದಿ ಅವರು ಮಾತನಾಡ್ತಾ ಇದ್ದಾರೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಅದಾನಿ ಅವರ ಆದಾಯ 2014ನೇ ಇಸ್ವಿನಲ್ಲಿ $8 ಬಿಲಿಯನ್ ಇತ್ತು. $8 ಬಿಲಿಯನ್ ಅಂದ್ರೆ 64,000 ಕೋಟಿ. ಇವತ್ತು ಅದಾನಿ ಅವರ ಆದಾಯ $130 ಬಿಲಿಯನ್, 11 ಲಕ್ಷ ಕೋಟಿ. ಹೆಂಗ್ ಬಂತು 11 ಲಕ್ಷ ಕೋಟಿ? ಏನ್ ಮಾಡ್ತಾನೆ ಪುಣ್ಯಾತ್ಮ ಅದಾನಿ? ಏನ್ ಮಾಡ್ತಾನೆ? 450 ಬಿಲಿಯನ್ ಟನ್ ಕೋಲ್ ಮೈನಿಂಗ್ ಒಬ್ಬರಿಗೆ, ಈ ದೇಶದ ಎಲ್ಲ ಏರ್ಪೋರ್ಟ್ಗಳು ಅವರಿಗೆ, ಪೋರ್ಟ್ಗಳು ಅವರಿಗೆ, ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗೆ ಎಲ್ಲ ಕಾಂಟ್ರಾಕ್ಟ್ ಅವರಿಗೆ ಕೊಟ್ಟು ಇವತ್ತು 11 ಲಕ್ಷ ಕೋಟಿ. ಕಿಮ್ಮ ರತ್ನಾಕರ್ ಸಾಹೇಬ್ರೆ, ಇದು ಮಾಧ್ಯಮದಲ್ಲಿ ಚರ್ಚೆ ಆಗಿಲ್ಲ. ಯಾವ ಕೊಲಂಬೋದಾಗಿರ್ತಕ್ಕಂಥ ಪಾಬ್ಲೋ ಎಸ್ಕೋಬಾರ್ ಇದ್ದಾನೆ, ಅವನು ಡ್ರಗ್ ಮಾಫಿಯಾ, ಅವನು ಇಡೀ ಜೀವನದ ವಹಿವಾಟ ಮಾಡಿರ್ತಕ್ಕಂಥದ್ದು 40,000 ಕೋಟಿ. ಆದ್ರೆ ನಮ್ಮ ಅದಾನಿ ಸಾಹೇಬರು ಯಾವ ಗುಜರಾತ್ ಇರ್ತಕ್ಕಂಥ ಮುಂದ್ರಾ ಪೋರ್ಟ್ ಅಲ್ಲಿ ಮಾಧ್ಯಮ ಬರ್ಕೊಳ್ಳಿ, ಒಂದೇ ಒಂದು ಸೀದಾಗಿರ್ತಕ್ಕಂಥದ್ದು 32,000 ಕೋಟಿ. ಕಳೆದ 10 ವರ್ಷದಲ್ಲಿ 3 ಲಕ್ಷಕ್ಕೂ ಹೆಚ್ಚು ದುಡ್ಡು, ಅಷ್ಟು 3 ಲಕ್ಷ ಕೋಟಿ ಅಷ್ಟು ಹೆಚ್ಚು ದುಡ್ಡು ಡ್ರಗ್ಸ್ ಈ ದೇಶದಲ್ಲಿ ಬಂದಿದೆ. ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಮಾತನಾಡ್ತಲ್ಲ. ದಿನಾ ಬೆಳಗ್ಗೆ IPL, ಈ ದೇಶದಲ್ಲಿ IPL ನಡೆಯುತ್ತಲ್ಲ, IPL ನಡೆಯುತ್ತಲ್ಲ, ಬರೇ ಬೆಟ್ಟಿಂಗ್, ಬಾಲಿಗೆ ಬೆಟ್ಟಿಂಗು, ಬ್ಯಾಟಿಗೆ ಬೆಟ್ಟಿಂಗು ನಡೆಸ್ತಕ್ಕಂಥ ಯಾರು? ಎಲ್ಲ ಗುಜರಾತಿಗಳೇ. ಯಾರು ನಡೆಸ್ತಾರೆ ಇವೆಲ್ಲ? ಯಾರು ನಡೆಸ್ತಾರೆ? ಎಲ್ಲ ಗುಜರಾತಿಗಳು ನಡೆಸ್ತಾರೆ. ಎಲ್ಲಿ ವ್ಯವಹಾರ ಐತೆ, ಎಲ್ಲಿ ರೊಕ್ಕ ಮಾಡ್ಕೋಬೇಕು, ಅವತ್ತಿವ್ರು ಭಾರತ್ ಮಾತಾ, ಭಾರತೀಯರು ಅವೆಲ್ಲ ಏನು ಬರೋದಿಲ್ಲ. ಬಿಜೆಪಿ ಮುಖಂಡರು ಕೇಳ್ತೀನಿ, ನಿಮ್ಮ ನರೇಂದ್ರ ಮೋದಿ ಸಾಹೇಬರ ಕಾಲದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಟ್ಟಿಂಗ್ ಆಗಿದೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದೇಶದಲ್ಲಿ ಡ್ರಗ್ಸ್ ಬಂದಿದೆ, ಇದ್ರ ಬಗ್ಗೆ ಎಲ್ಲ ನರೇಂದ್ರ ಮೋದಿ ಸಾಹೇಬರು ಮಾತನಾಡ್ತಾರ? ಮಾತನಾಡ್ತಾರ? ಕೆಲವು ಪ್ರೋಗ್ರಾಮ್ ಬಗ್ಗೆ ಹೇಳಿ ನಾನು, ಯಾಕಂದ್ರೆ ಶಿವಣ್ಣ ಮಾತನಾಡಬೇಕು, ಇನ್ನ 10 ನಿಮಿಷ ಇದೆ. ಅದಕ್ಕೆ ಕೆಲವು ಪ್ರೋಗ್ರಾಮ್ಗಳು ನಮ್ಮ ಗೀತಾ ಹೇಳ್ತಾ ಇದ್ರು. ನಾನು ವಿಶೇಷವಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ವಿಧವಾ ವೇತನ ಕೊಟ್ಟರು ಯಾರು? ಅಂಗವಿಕಲ ಮಾಸಾಶನ ಕೊಟ್ಟರು ಯಾರು? ಸಂದರ್ಶನ ಲಕ್ಷ ಕೊಟ್ಟರು ಯಾರು?
ಬಿಸಿ ಊಟ ಕಾರ್ಯಕ್ರಮ ಪ್ರಾರಂಭ ಮಾಡಿದವರು ಯಾರು? ಅನ್ನಭಾಗ್ಯ ಕೊಟ್ಟವರು ಯಾರು? ಊರವರ ಊಟ ಕಾರ್ಯಕ್ರಮ ಮಾಡಿದವರು ಯಾರು? ಆಶಾ ಕಾರ್ಯಕ್ರಮ ಮಾಡಿದವರು ಯಾರು? ಅಂಗನವಾಡಿ ಮಾಡಿದವರು ಯಾರು? 12 ಕೋಟಿ ಮಕ್ಕಳು, ಭಾರತ ದೇಶದಲ್ಲಿ 12 ಕೋಟಿ ಮಕ್ಕಳು ಉಚಿತವಾಗಿ ದಿನಕ್ಕೆ ಊಟ ಮಾಡ್ತಕ್ಕಂಥ, ಫ್ರೀ ಊಟ ಮಾಡ್ತಕ್ಕಂಥ ಕಾರ್ಯಕ್ರಮ ಯಾರೇ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿದ್ರೆ ತಮ್ಮ ಗಮನಕ್ಕೆ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. 28 ಲಕ್ಷ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ, 14 ಲಕ್ಷ ಆಶಾ ಕಾರ್ಯಕರ್ತರಿದ್ದಾರೆ. ಎಲ್ಲರಿಗಿಂತ ಹೆಚ್ಚಾಗಿ 26 ಕೋಟಿ ಇವತ್ತು ನರೇಗಾದಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾವ ಕೂಲಿಗೆ, ಯಾರ ಹತ್ರ ಭೂಮಿ ಇಲ್ಲ, ಯಾವ ಕೈಗೆ ಕೆಲಸ ಇಲ್ಲ, ಅವ್ರಿಗೆ 26 ಕೋಟಿ ದೇಶದ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಸರ್ಕಾರ ಕೇಂದ್ರ ಅಧಿಕಾರಕ್ಕೆ ಬಂದ್ರೆ ದಿನಕ್ಕೆ ಕೂಲಿಗೆ 400 ರೂಪಾಯಿ ಕೊಡಬೇಕು, ರಾಜ್ಯ ಸರ್ಕಾರ 120 ರೂಪಾಯಿ ಕೊಡಬೇಕು. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರು ನರೇಗಾದಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ದಿನಕ್ಕೆ 520 ರೂಪಾಯಿ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ. ಆ ಕಾರ್ಯಕ್ರಮ ನಮ್ಮ ಐದು ಕಾರ್ಯಕ್ರಮ. ನಮ್ಮ ಐದು ಕಾರ್ಯಕ್ರಮ ಯಾವುವು? ಯಾವ ಬಸ್ ಯಾವುದು? ನಮ್ಮ ಶಕ್ತಿ ಕಾರ್ಯಕ್ರಮ ಇದೆ. ದಿನಕ್ಕೆ 35 ಲಕ್ಷ ಮಕ್ಕಳು. ಎಷ್ಟು ದಿನಕ್ಕೆ?
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.